AKASHVANI Madikeri. ಕಾರ್ಯಕ್ರಮ ಮಹಿಳಾಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದು ವಕೀಲರಾದ ಸೋಮವಾರಪೇಟೆಯ ಪವಿತ್ರ ಹೆತ್ತೂರ್ ಅವರಿಂದ ಕಾನೂನು ಅರಿವು ಹಾಗೆ ಮಡಿಕೇರಿಯ ಚಿತ್ರಾ ಆರ್ಯನ್ ಅವರಿಂದ ಹಾಡುಗಳನ್ನು ಕೇಳುತ್ತೀರಿ. ಆರಂಭದಲ್ಲಿ ಕೇಳಿ ವಕೀಲರಾದ ಸೋಮವಾರಪೇಟೆಯ ಪವಿತ್ರ ಹೆತ್ತೂರ್ ಅವರಿಂದ ನಮಗೆ ಕಾನೂನಿನ ಅರಿವು ಏಕೆ ಬೇಕು ಈ ಕುರಿತು ಮಾಹಿತಿ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಸಮಾಜದಲ್ಲಿ ಕಾನೂನಿನ ಅರಿವು ಜನಸಾಮಾನ್ಯರಿಗೆ ಅತ್ಯವಶ್ಯಕ. ಕಾನೂನಿನ ಅರಿವು ಇಲ್ಲದೆ ಹೋದಲ್ಲಿ ಸಮಾಜದಲ್ಲಿ ಯಾವುದೇ ರೀತಿಯ ವ್ಯವಹಾರವನ್ನು ಮಾಡುವುದು ಕಷ್ಟ. ಜೀವನದಲ್ಲಿ ಯಾವ ಬಂಧನದಿಂದ ತಪ್ಪಿಸಿಕೊಂಡರೂ ಕಾನೂನಿನ ಬಂಧನದಿಂದ ಯಾರೂ ಸಹ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕಾನೂನು ಅರಿವು ಇಲ್ಲ ಎಂಬುದೇ ಅಕ್ಷಮ್ಯವಾಗಿರುತ್ತದೆ. ಪ್ರಜಾಪ್ರಭುತ್ವದಲ್ಲಿ ಆಡಳಿತಕ್ಕೆ ಕಾನೂನೇ ಅಡಿಗಲ್ಲು. ಪ್ರಜಾಪ್ರಭುತ್ವದ ಮೂಲ ಸ್ತಂಭಗಳಾದ ಶಾಸಕಾಂಗ, ಕಾರ್ಯಾಂಗಕ್ಕೆ ಹೋಲಿಸಿದಲ್ಲಿ ಜನಸಾಮಾನ್ಯರಿಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಜಾಸ್ತಿ. ಮಧ್ಯಮ ವರ್ಗದ ಜನಸಾಮಾನ್ಯರು ನ್ಯಾಯಾಂಗವನ್ನೇ ನಂಬಿಕೊಂಡಿರುತ್ತಾರೆ. ಈ ವಿಚಾರದಲ್ಲಿ ಅಲ್ಪ ಸ್ವಲ್ಪ ಕಾನೂನಿನ ಅರಿವಿದ್ದರೆ ಜನಸಾಮಾನ್ಯರಿಗೆ ಬಂದಿರುವ ಕಾನೂನು ಸಮಸ್ಯೆಗಳು, ಮುಂದೆ ಬರಬಹುದಾದ ಕಾನೂನು ಸಮಸ್ಯೆಗಳನ್ನು ಸುಲಭವಾಗಿ ಮತ್ತು ಧೈರ್ಯದಿಂದ ಎದುರಿಸಬಹುದಾಗಿರುತ್ತದೆ. ಆದ್ದರಿಂದ ಕಾನೂನಿನ ಅರಿವು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕ. ತಮಗಿರುವ ಹಕ್ಕುಗಳು, ಜವಾಬ್ದಾರಿ ಮತ್ತು ಕರ್ತವ್ಯಗಳ ಬಗ್ಗೆ ಪ್ರತಿಯೊಬ್ಬ ನಾಗರಿಕನು ತಿಳಿದಿರಬೇಕಾದದ್ದು ಅತ್ಯವಶ್ಯಕ. ಇದನ್ನು ಅರಿತುಕೊಂಡು ನಡೆದಾಗ ಅಂಥ ನಡವಳಿಕೆಯಿಂದ ಇನ್ನೊಬ್ಬರ ಹಕ್ಕುಗಳಿಗೆ ತೊಂದರೆ ಬರುವುದಿಲ್ಲ ಮತ್ತು ಅವರ ಹಕ್ಕುಗಳಿಂದ ವಂಚಿತರಾಗುವುದಿಲ್ಲ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ನಾಲ್ಕು ಸಂದರ್ಭಗಳಲ್ಲಿ ನ್ಯಾಯಾಲಯಕ್ಕೆ ಹೋಗಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬರುತ್ತದೆ. ಮೊದಲನೆಯದಾಗಿ, ತನ್ನ ಹಕ್ಕಿಗೆ ಚ್ಯುತಿ ಬಂದಾಗ ಆ ಹಕ್ಕನ್ನು ಉಳಿಸಿಕೊಳ್ಳಲು ಮತ್ತು ಎತ್ತಿ ಹಿಡಿಯಲು. ಎರಡನೆಯದಾಗಿ, ತಮ್ಮ ಹಕ್ಕುಗಳ ರಕ್ಷಣೆಗೆ ಇಲ್ಲವೇ ಅವರ ಹಕ್ಕು ಎತ್ತಿ ಹಿಡಿಯಲು ಬೇರೊಬ್ಬ ವ್ಯಕ್ತಿ ಆತನ ವಿರುದ್ಧ ನ್ಯಾಯಾಲಯಕ್ಕೆ ಹೋದಾಗ. ಮೂರನೆಯದಾಗಿ, ಯಾವುದೇ ಅಪರಾಧಕ್ಕೆ ಸಂಬಂಧಿಸಿದಂತೆ ಸಾಕ್ಷಿಗಾಗಿ ಹೋಗಬೇಕಾದಾಗ.
ಈ ಎಲ್ಲ ಸಂದರ್ಭಗಳಲ್ಲಿಯೂ ಕಾನೂನಿನ ಅರಿವು ಜನಸಾಮಾನ್ಯರಿಗೆ ಇರುವುದು ಒಳಿತು. Prevention is better than cure ಎಂಬ ನಾಣ್ಣುಡಿಯನ್ನು ಸಾಮಾನ್ಯವಾಗಿ ನಮ್ಮ ಆರೋಗ್ಯದ ಬಗ್ಗೆ ಮಾತನಾಡುವಾಗ ನಾವು ಉಪಯೋಗಿಸುತ್ತೇವೆ. ಆದರೆ ಒಬ್ಬ ವ್ಯಕ್ತಿ ಯಾವುದಾದರೂ ಕಾಯಿಲೆ ಬಂದಾಗ ಆ ವ್ಯಕ್ತಿಗೆ ಬೇರೆ ದಾರಿ ಇರುವುದಿಲ್ಲ, ವೈದ್ಯರಲ್ಲಿಗೆ ಹೋಗಬೇಕಾಗುತ್ತದೆ. ಆದರೆ ಆರೋಗ್ಯದ ಬಗ್ಗೆ ಆತನಿಗೆ ಸರಿಯಾದ ಅರಿವು ಮುಂಚಿತವಾಗಿ ಇದ್ದಲ್ಲಿ ಆ ಪ್ರಕಾರ ಅವನು ಜೀವನ ನಡೆಸಿದ ಸಂದರ್ಭದಲ್ಲಿ ಕಾಯಿಲೆ ಬರುವ ಪ್ರಮೇಯ ಬಹಳ ಕಡಿಮೆ ಮತ್ತು ವೈದ್ಯರಲ್ಲಿಗೆ ಹೋಗಬೇಕಾಗುವುದೂ ಇಲ್ಲ. ಅದೇ ರೀತಿಯಾಗಿ ಕಾನೂನಿನ ಅರಿವು ಸರಿಯಾಗಿ ಇದ್ದಲ್ಲಿ ಒಬ್ಬ ವ್ಯಕ್ತಿ ಕಾನೂನಿನ ತೊಡಕಿನಲ್ಲಿ ಸಿಲುಕಿಕೊಳ್ಳದಂತೆ ಜೀವನ ಸಾಗಿಸಬಹುದು, ವ್ಯಾಜ್ಯದಿಂದಾಗುವ ತೊಂದರೆಯನ್ನು ತಪ್ಪಿಸಬಹುದು, ಇಲ್ಲವೇ ಸೂಕ್ತ ನಿವಾರಣೆಯನ್ನು ಕಂಡುಕೊಳ್ಳಬಹುದು. ತನ್ನ ಕರ್ತವ್ಯಗಳ ಬಗ್ಗೆ ಆತನಿಗೆ ಅರಿವು ಇದ್ದಾಗ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿದಾಗ ಯಾವುದೇ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ತಾವು ಮಾಡಿದ ಕೆಲಸದಿಂದ ಇನ್ನೊಬ್ಬರಿಗೆ ಹಾನಿ ಉಂಟಾಗದಂತೆ, ಅದರಿಂದ ಅವರ ಹಕ್ಕಿಗೆ ಚ್ಯುತಿ ಬಾರದಂತೆ ನೋಡಿಕೊಳ್ಳಬೇಕಾದುದು ಎಲ್ಲರ ಪ್ರಮುಖ ಕರ್ತವ್ಯ. ಹಾಗೆಯೇ ಮನುಷ್ಯನಿಗೆ ಕಾನೂನಿನ ಅರಿವು ಇದ್ದಲ್ಲಿ ಇನ್ನೊಬ್ಬರು ತಮ್ಮ ಹಕ್ಕಿಗೆ ಚ್ಯುತಿ ಬಾರದಂತೆ ನೋಡಿಕೊಳ್ಳಲು ಸಾಧ್ಯ. ಈ ರೀತಿ ಕಾನೂನಿನ ಅರಿವು ಒಬ್ಬ ವ್ಯಕ್ತಿಗೆ ಇಲ್ಲದಿದ್ದಲ್ಲಿ ಆತ ಕಾನೂನಿನ ಅರಿವನ್ನು ಪಡೆದುಕೊಳ್ಳುವುದು ಅತ್ಯವಶ್ಯಕ. ಅದಕ್ಕಾಗಿ ಆತ ಕಾನೂನು ವಿದ್ಯಾಲಯಕ್ಕೆ ಹೋಗಬೇಕಾಗಿಲ್ಲ. ವಿದ್ಯಾವಂತನಾದರೆ ತಾನೇ ಸ್ವತಃ ಓದಿ ಕಾನೂನನ್ನು ತಿಳಿದುಕೊಳ್ಳಬಹುದು. ಅವಿದ್ಯಾವಂತರು ಕಾನೂನು ಬಲ್ಲವರಿಂದ ಕಾನೂನನ್ನು ತಿಳಿದುಕೊಳ್ಳಬಹುದು. ಇನ್ನು ಹೆಚ್ಚು ಅವಶ್ಯಕತೆ ಇದ್ದರೆ ಒಬ್ಬ ವಕೀಲರ ಹತ್ತಿರ ಹೋಗಿ ತಮ್ಮ ಸಮಸ್ಯೆಗಳನ್ನು ಅವರಿಗೆ ತಿಳಿಸಿ ಅವರಿಂದ ಸಲಹೆಯನ್ನು ಪಡೆಯಬಹುದು. ಆದ್ದರಿಂದ ಯಾವುದಾದರೂ ಮೊಕದ್ದಮೆ ಇದ್ದಾಗಲೇ ಕಾನೂನನ್ನು ಅರಿಯಲು ಪ್ರಯತ್ನ ಪಡಬೇಕು ಅಥವಾ ತಜ್ಞ ವಕೀಲರಿಂದ ಕಾನೂನು ಸಲಹೆ ಪಡೆಯಬೇಕೆಂಬ ಮನೋಭಾವ ನಮ್ಮೆಲ್ಲರಿಂದ ದೂರವಾಗಬೇಕು. ಬೆಳಗ್ಗೆಯಿಂದ ರಾತ್ರಿ ಮಲಗುವವರೆಗೆ ಮಾಡುವ ಎಲ್ಲ ಕಾರ್ಯಗಳಲ್ಲೂ ಕಾನೂನಿನ ಸಂಬಂಧ ನಮಗೆ ಇದ್ದೇ ಇರುತ್ತದೆ. ನಮಗೆ ಕಾನೂನಿನ ಅರಿವು ಇಲ್ಲದಲ್ಲಿಯೂ ಕಾನೂನನ್ನು ನಾವು ಪಾಲಿಸುತ್ತಾ ಇರುತ್ತೇವೆ. ಕಾನೂನು ಧರ್ಮ ಮತ್ತು ನೀತಿಯ ಒಂದು ಅಂಗ. ಉದಾಹರಣೆಗೆ ಹೇಳುವುದಾದರೆ, ನಾವು ಪ್ರಯಾಣ ಮಾಡುವಾಗ ಒಂದು ಟಿಕೆಟನ್ನು ತೆಗೆದುಕೊಳ್ಳಬೇಕು. ಒಂದು ಹೋಟೆಲಿಗೆ ಹೋಗಿ ತಿಂಡಿ ತಿಂದರೆ ಆ ಹೋಟೆಲಿನವರು ನಿಗದಿಪಡಿಸಿದ ದರವನ್ನು ಅದಕ್ಕೆ ಕೊಡಬೇಕು. ಒಂದು ಅಂಗಡಿಗೆ ಹೋಗಿ ಯಾವುದಾದರೂ ಒಂದು ಪದಾರ್ಥವನ್ನು ಕೊಂಡರೆ ಆ ಪದಾರ್ಥದ ಬೆಲೆಯನ್ನು ನಾವು ಕೊಡಬೇಕು. ಹೀಗೆ ನಿತ್ಯ ಜೀವನದಲ್ಲಿ ನಾವು ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕಾನೂನು ನಮಗೆ ತಿಳಿಯದೇ ಒಳಗೊಂಡಿದೆ. ಆದರೆ ಈ ಕಾನೂನು ಏನು, ಅದು ಏನು ಹೇಳುತ್ತದೆ ಎಂದು ತಿಳಿದುಕೊಂಡು ಅದನ್ನು ಅನುಸರಿಸಿದಾಗ ನಮ್ಮ ಮನಸ್ಸಿನಲ್ಲಿ ಭಯ ಭೀತಿಗೆ ಅವಕಾಶ ಇರುವುದಿಲ್ಲ. ಮತ್ತು ನಮ್ಮ ಹಕ್ಕುಗಳೇನು, ನಮ್ಮ ಜವಾಬ್ದಾರಿ ಏನು, ನಮಗೆ ಈ ಕಾನೂನಿನಿಂದ ಯಾವ ಅನುಕೂಲಗಳಿವೆ ಎಂಬುದರ ಅರಿವಾಗುತ್ತದೆ. ಹಾಗೆ ಈ ಕಾನೂನಿನ ಅರಿವು ಇದ್ದಾಗ ತಪ್ಪು ಮಾಡುವ ಸಂಭವ ತೀರಾ ಕಡಿಮೆ ಇರುತ್ತದೆ. ಆಗ ಯಾವುದೇ ಕಾನೂನಿನ ಸಮಸ್ಯೆ ಉದ್ಭವಿಸುವುದಿಲ್ಲ.
ಮೊದಲು ನಮ್ಮ ಹಕ್ಕು, ಜವಾಬ್ದಾರಿ ಏನು, ನಮ್ಮ ಹಕ್ಕನ್ನು ಯಾರಾದರೂ ಕಸಿದುಕೊಳ್ಳಲು ಪ್ರಯತ್ನಪಟ್ಟರೆ ಕಾನೂನಿನ ಮಿತಿಯಲ್ಲಿ ಅದನ್ನು ಉಳಿಸಿಕೊಳ್ಳುವ ಬಗೆ ಹೇಗೆ, ಹಾಗೆಯೇ ನಮ್ಮ ಕರ್ತವ್ಯಗಳನ್ನು ಮಾಡದೇ ಇದ್ದಾಗ ಅದರಿಂದ ಬೇರೆಯವರಿಗೆ ನೋವು ಅಥವಾ ನಷ್ಟ ಉಂಟಾದಾಗ ಯಾವ ತೊಂದರೆ ಇಲ್ಲವೇ ಬೇಡಿಕೆ ನಮ್ಮ ಮೇಲೆ ಬರಬಹುದು, ಇದರ ಎಲ್ಲ ಅರಿವು ಆದಾಗ ಜೀವನದಲ್ಲಿ ಕಾನೂನಿನ ಸಮಸ್ಯೆ ಕಡಿಮೆಯಾಗುತ್ತದೆ. ಆದ್ದರಿಂದ prevention is better than cure ಎಂಬ ನಾಡ್ನುಡಿಯು ನಮ್ಮ ಆರೋಗ್ಯದ ಒಳಿತಿಗಾಗಿ ಎಷ್ಟು ಮುಖ್ಯವೋ ಹಾಗೆಯೇ ಆ ನಾಡ್ನುಡಿ ಕಾನೂನಿನ ಸಮಸ್ಯೆ ಸಂಬಂಧದಲ್ಲೂ ಸಹ ಅಷ್ಟೇ ಮುಖ್ಯವಾಗಿರುತ್ತದೆ. ಆದ್ದರಿಂದ ಕಾನೂನಿನ ಅರಿವು ಇದ್ದವನಿಗೆ ಕಾನೂನಿನ ಶೋಷಣೆ ಎಂದಿಗೂ ಇರುವುದಿಲ್ಲ. ಪ್ರತಿಯೊಬ್ಬರಿಗೂ ಕಾನೂನಿನ ಸಾಮಾನ್ಯ ಜ್ಞಾನ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಕಾನೂನು ತಿಳುವಳಿಕೆ ಪ್ರತಿಯೊಬ್ಬ ಜನಸಾಮಾನ್ಯನಿಗೆ ನೀಡಲ್ಪಟ್ಟಿರುವ ಕೊಡುಗೆ ಆಗಿರುತ್ತದೆ. ಜನಸಾಮಾನ್ಯರಿಗೆ ಅರಿವಿಲ್ಲದೆ ಆತನು ಪ್ರತಿನಿತ್ಯ ತನ್ನ ವ್ಯವಹಾರದಲ್ಲಿ ಕಾನೂನನ್ನು ಪಾಲಿಸುತ್ತಾ ಬಂದಿರುತ್ತಾನೆಂದರೆ ಆಶ್ಚರ್ಯವಾಗಿರುತ್ತದೆ. ಉದಾಹರಣೆಗೆ, ಶ್ರೀ ಸಾಮಾನ್ಯನೊಬ್ಬ ಬಸ್ಸಿನಲ್ಲಿ ಪ್ರಯಾಣಿಸಿ ಆತನು ತಲುಪಬೇಕಾದ ಸ್ಥಳವನ್ನು ಸೇರಿದಾಗ ಆತ ವಾಹನದ ಮಾಲೀಕರೊಡನೆ ಕರಾರನ್ನು ಮಾಡಿಕೊಂಡು ಅದರಂತೆ ಹಣ ಪಾವತಿಸಿ ಅದನ್ನು ನೆರವೇರಿಸಿದಾಗಿರುತ್ತದೆ. ಅದೇ ರೀತಿ ಆತ ಯಾವುದಾದ್ರು ವಸ್ತುಗಳನ್ನು ಖರೀದಿಸಿದಾಗ ಆತ ಮೋಸ ಹೋಗದಂತೆ ಕಾನೂನು ಆತನನ್ನು ರಕ್ಷಿಸಿರುತ್ತದೆ. ಶ್ರೀ ಸಾಮಾನ್ಯನೊಬ್ಬ ಸಂಕಷ್ಟದಲ್ಲಿ ಸಿಲುಕಿದಾಗ ಆತನಿಗೆ ಕಾನೂನಿನ ವಿಚಾರದಲ್ಲಿ ನ್ಯಾಯವಾದಿಗಳ ಸಲಹೆ, ಮಾರ್ಗದರ್ಶನ ಅಗತ್ಯವಾಗಿರುತ್ತದೆ. ಆದರೆ ಆತನು ಸಾಮಾನ್ಯ ಜ್ಞಾನವನ್ನು ಕಾನೂನಿನ ವಿಚಾರದಲ್ಲಿ ವಕೀಲರಿಂದ ಸಲಹೆ ಪಡೆದು ತಿಳಿದುಕೊಳ್ಳುವುದು ಬಹಳ ಕಷ್ಟ. ಪ್ರಜಾಪ್ರಭುತ್ವದಲ್ಲಿ ಜನಸಾಮಾನ್ಯನೊಬ್ಬ ಆತನ ಹಕ್ಕು ಮತ್ತು ಕರ್ತವ್ಯಗಳನ್ನು ತಿಳಿದುಕೊಂಡಾಗ ಅನೇಕ ಕಾನೂನು ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಸರಕಾರಿ ಅಧಿಕಾರಿಗಳು, ಅದರಲ್ಲಂತೂ ಪೊಲೀಸ್ ಅಧಿಕಾರಿಗಳು ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ಕಾರ್ಯನಿರ್ವಹಿಸುವುದನ್ನು ನಾವು ಕಾಣುತ್ತೇವೆ. ಆ ನಿಟ್ಟಿನಲ್ಲಿ ಕಾನೂನು ಚೌಕಟ್ಟಿನಿಂದ ತಪ್ಪಿಸಿಕೊಳ್ಳಲು ಅವಕಾಶವಿರುವುದಿಲ್ಲ. ಪ್ರತಿಯೊಬ್ಬ ನಾಗರಿಕನು ಕಾನೂನು ಅರಿತಿದ್ದಾನೆಂದು ಕಾನೂನು ಮತ್ತು ನ್ಯಾಯಾಲಯಗಳು ಭಾವಿಸುತ್ತದೆ. ವಕೀಲರಿಂದ ಅವರಿಗೆ ಶುಲ್ಕ ಕೊಟ್ಟು ಕಾನೂನು ಸಲಹೆಗಳನ್ನು ಎಲ್ಲ ವಿಚಾರದಲ್ಲಿ ಪಡೆಯಲು ಸಾಧ್ಯವಾಗುವುದಿಲ್ಲ. ವಕೀಲರು ಕೂಡ ತಾವು ಸಹಾಯ ಮಾಡಿಕೊಳ್ಳುವ ವ್ಯಕ್ತಿಗಳಿಗೆ ಸಹಾಯ ಮಾಡುವವರಾಗಿರುತ್ತಾರೆಯೇ ಇಲ್ಲ, ಅವರಾಗಿಯೇ ಖುದ್ದಾಗಿ ಯಾರಿಗೂ ಸಹಾಯ ಮಾಡುವುದಿಲ್ಲ. ನಾಗರಿಕನೊಬ್ಬ ಸಾಮಾನ್ಯ ಕಾನೂನಿನ ಅರಿವಿನಿಂದಾಗಿ ಮೊಕದ್ದಮೆಗಳಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದಿಂದ ಮತ್ತು ವಕೀಲರಿಂದ ದೂರವಿರಲು ಸಾಧ್ಯವಾಗುತ್ತದೆ ಮತ್ತು ಕಾನೂನಿನ ತೊಡಕು ಬಂದಾಗ ಅದರಿಂದ ಹೇಗೆ ಬಚಾವಾಗುವುದೆಂಬ ಅರಿವು ಕೂಡ ಮೂಡುತ್ತದೆ.
ಕಾನೂನಿನಲ್ಲಿ ಎರಡು ಭಾಗಗಳಿವೆ. ಮೊದಲನೆಯದು ಸಾರ್ವಜನಿಕ ಕಾನೂನು ಹಾಗೂ ಎರಡನೆಯದು ವೈಯಕ್ತಿಕ ಕಾನೂನುಗಳು. ಸಾರ್ವಜನಿಕ ಕಾನೂನು ವ್ಯಕ್ತಿ ಮತ್ತು ರಾಜ್ಯಕ್ಕೆ ಸಂಬಂಧಪಟ್ಟದ್ದಾಗಿರುತ್ತದೆ. ಅವುಗಳೆಂದರೆ ಸಂವಿಧಾನ ಮತ್ತು ಕ್ರಿಮಿನಲ್ ಕಾನೂನುಗಳ ವೈಯಕ್ತಿಕ ಕಾನೂನು ಒಬ್ಬ ವ್ಯಕ್ತಿ ಹಾಗೂ ಇನ್ನೊಬ್ಬ ವ್ಯಕ್ತಿಯೊಡನೆ ಆದ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಆಗಿರುತ್ತದೆ. ಅವುಗಳು ಆಸ್ತಿಯ ಕಾನೂನು, ಮದುವೆ, ದತ್ತು ಸ್ವೀಕಾರ ಇತ್ಯಾದಿಗಳೇ ಆಗಿರುತ್ತವೆ. ಸಿವಿಲ್ ಕಾನೂನಿನ ಉದ್ದೇಶ ವ್ಯಕ್ತಿಗಳ ಕಾನೂನಿನ ಹಕ್ಕನ್ನು ಗುರುತಿಸುವುದು ಮತ್ತು ತೊಂದರೆಯಾದ ವ್ಯಕ್ತಿಗಳಿಗೆ ಪರಿಹಾರ ಕೊಡುವುದು ಆಗಿರುತ್ತದೆ. ಉದಾಹರಣೆಗೆ ಹಸ್ತಾಂತರ ಪತ್ರ ಮಾಡಿಕೊಡುವಂತೆ ಆದೇಶ ಮಾಡುವುದು, ಪ್ರತಿಬಂಧಕಾಜ್ಞೆ ನೀಡುವುದು, ಹಣ ಹಿಂತಿರುಗಿಸುವುದು, ಸ್ವಾಧೀನ ಮರಳಿ ಪಡೆಯುವುದು ಇಂತಹವುಗಳು ಆಗಿರುವಂಥದ್ದು. ಕ್ರಿಮಿನಲ್ ಕಾನೂನಿನ ಮುಖ್ಯ ಉದ್ದೇಶ ಆರೋಪಿಗಳು ಎಸಗಿರುವ ಅಪರಾಧಕ್ಕೆ ವಿಚಾರಣೆಯನ್ನು ಮಾಡಿ ಅವರಿಗೆ ದೈಹಿಕ ಅಥವಾ ದಂಡದ ರೂಪದಲ್ಲಿ ಶಿಕ್ಷೆಯನ್ನು ತಪ್ಪಿತಸ್ಥರಿಗೆ ನೀಡುವುದೇ ಆಗಿರುತ್ತದೆ. ಅಪರಾಧವನ್ನು ಮಾಡದಂತೆ ತಪ್ಪಿಸುವುದೇ ಇದರ ಮುಖ್ಯ ಉದ್ದೇಶವಾಗಿರುತ್ತದೆ. ಇದೇ ಸಿವಿಲ್ ಮತ್ತು ಕ್ರಿಮಿನಲ್ ಕಾನೂನಿನ ಮುಖ್ಯ ವ್ಯತ್ಯಾಸಗಳಾಗಿರುತ್ತವೆ. ಕೆಲವೊಮ್ಮೆ ಕ್ರಿಮಿನಲ್ ಮತ್ತು ಸಿವಿಲ್ ಕಾನೂನುಗಳು ಒಂದರ ಮೇಲೊಂದರಂತೆ ನ್ಯಾಯಾಲಯದಲ್ಲಿ ಎರಡು ಪ್ರಕರಣಗಳಾಗಿ ವಿಚಾರಣೆ ನಡೆಯುವ ಸಾಧ್ಯತೆಗಳಿರುತ್ತದೆ. ಆ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಸಿವಿಲ್ ಸ್ವರೂಪದ ಪರಿಹಾರ ಸಿಕ್ಕುವುದರ ಜೊತೆಗೆ ಆರೋಪಿಗೆ ಶಿಕ್ಷೆಯೂ ಆಗುತ್ತದೆ. ಉದಾಹರಣೆಗೆ, ರಸ್ತೆ ಅಪಘಾತ ಸಂಭವಿಸಿದಾಗ ಅಪಘಾತಕ್ಕೊಳಗಾದ ವ್ಯಕ್ತಿಗೆ ನ್ಯಾಯಾಲಯದಿಂದ ಪರಿಹಾರ ಸಿಗುವುದರ ಜೊತೆಗೆ ಅಪಘಾತವನ್ನು ಅತಿ ವೇಗವಾಗಿ ಮತ್ತು ನಿರ್ಲಕ್ಷ್ಯತನದಿಂದ ಚಲಾಯಿಸಿದ ಚಾಲಕನಿಗೆ ಶಿಕ್ಷೆಯೂ ಸಹ ನೀಡಲ್ಪಡುತ್ತದೆ. ಅದೇ ರೀತಿಯಾಗಿ ಮಾನಹಾನಿಯಾಗುವಂಥ ವಿಷಯಗಳನ್ನು ಪತ್ರಿಕೆಯಲ್ಲಿ ಪ್ರಕಟಿಸಿದಾಗ ಮತ್ತು ಕೃತಿಸ್ವಾಮ್ಯ ಹಕ್ಕನ್ನು ಉಲ್ಲಂಘಿಸಿದಾಗ ಈಗ ತಿಳಿಸಿದ ಎರಡು ರೀತಿಯ ಘಟನೆಗಳು ಸಂಭವಿಸುತ್ತದೆ. ಸಾಮಾನ್ಯ ಕಾನೂನಿನ ಅರಿವು ಜನಸಾಮಾನ್ಯರಿಗಿದ್ದರೆ ಮಾತ್ರ ಅದರಿಂದ ಆತ ಎಲ್ಲಿ, ಹೇಗೆ, ಯಾರಿಂದ ಪರಿಹಾರ ಪಡೆಯಬಹುದೆಂಬ ಜ್ಞಾನ ಮೂಡುತ್ತದೆ. ಪ್ರಜಾಪ್ರಭುತ್ವದಂಥ ನಮ್ಮ ದೇಶದಲ್ಲಿ ಕಾನೂನೇ ಆಧಾರಿತವಾಗಿರುವಾಗ ಅರಿವು ಅಗತ್ಯ. ಕೆಲವೊಮ್ಮೆ ಜನಸಾಮಾನ್ಯನೊಬ್ಬ ಬರೆದ ಪತ್ರವೇ ಆತನಿಗೆ ತೊಡಕಾಗುವ ಸಾಧ್ಯತೆಗಳೂ ಕಾನೂನಿನಲ್ಲಿರುತ್ತದೆ. ಕಾನೂನಿನ ಅಜ್ಞಾನ ಅಪರಾಧಕ್ಕೆ ಸಮರ್ಥನೆಯಾಗುವುದಿಲ್ಲ ಮತ್ತು ಕಾನೂನಿನ ಅಜ್ಞಾನ ಮಾತ್ರದಿಂದಾಗಿ ಯಾವುದೇ ರಿಯಾಯಿತಿಯೂ ಸಿಗುವುದಿಲ್ಲ. ಸಾಮಾನ್ಯ ಅರಿವಿದ್ದರೆ ಅದರಿಂದ ಅವರೇ ಪರಿಹಾರವನ್ನು ಪಡೆಯಬಹುದಾಗಿರುತ್ತದೆ. ಇಂದಿನ ಸಮಾಜದಲ್ಲಿ ಕಪಟ, ಮೋಸ, ವಂಚನೆ, ಅಪ್ರಾಮಾಣಿಕತೆ ಇವುಗಳಿಂದ ತಪ್ಪಿಸಿಕೊಳ್ಳಲು ಕಾನೂನಿನ ಅರಿವು ಅಗತ್ಯವಿರುತ್ತದೆ.
ಪ್ರತಿಯೊಬ್ಬ ಜನಸಾಮಾನ್ಯರು ಕಾನೂನಿನ ಚೌಕಟ್ಟಿನ ಒಳಗೆ ತನ್ನ ವ್ಯವಹಾರವನ್ನು ಸಮಾಜದಲ್ಲಿ ಮಾಡಬೇಕಾಗಿರುತ್ತದೆ. ಆದ್ದರಿಂದ ಕಾನೂನಿನ ಸಾಮಾನ್ಯ ಜ್ಞಾನವನ್ನು ಪಡೆದುಕೊಳ್ಳುವುದು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಆದ್ಯ ಕರ್ತವ್ಯವಾಗಿರುತ್ತದೆ. ವಿದ್ಯಾವಂತರಿಗೆ ಸಹ ನಮ್ಮ ದೇಶದಲ್ಲಿ ಕಾನೂನಿನ ಅರಿವು ಇರುವುದಿಲ್ಲ. ಕಾನೂನು ಸಲಹೆ ಪಡೆಯಲು ನಾಗರಿಕನೊಬ್ಬ ವಕೀಲರನ್ನು ಭೇಟಿ ಮಾಡುವ ಸಂದರ್ಭದಲ್ಲಿ ಜೊತೆಯಲ್ಲಿ ಸ್ವಲ್ಪ ಕಾನೂನು ತಿಳುವಳಿಕೆ ಹೊಂದಿದ ವ್ಯಕ್ತಿಯನ್ನು ಕರೆದುಕೊಂಡು ಹೋಗಿ ಮಾತನಾಡುವುದು ಕೂಡ ಸರ್ವೇ ಸಾಮಾನ್ಯವಾಗಿದೆ. ಕಾನೂನು ಅರಿವಿದ್ದರೆ ಈಗ ನಾನು ಹೇಳುವಂಥ ಕೆಲವು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಕೇವಲ ಅಜ್ಞಾನದಿಂದ ಉಂಟಾಗುವ ಕಾನೂನಿನ ತೊಡಕಿನಿಂದ ಪಾರಾಗಬಹುದು. ನಾಗರಿಕನಿಗೆ ಸೂಕ್ತ ಸಮಯದಲ್ಲಿ ಕಾನೂನಿನ ಸಲಹೆಯನ್ನು ಪಡೆಯಬೇಕೆಂಬ ಅರಿವು ಉಂಟಾಗುವುದರ ಜೊತೆಗೆ ಮುಂದೆ ಆಗಬಹುದಾದ ನ್ಯಾಯಾಲಯದ ಹಾಗೂ ಇತರೆ ವ್ಯವಹಾರಗಳ ತೊಂದರೆಗಳಿಂದ ತಪ್ಪಿಸಿಕೊಳ್ಳಬಹುದು. ಕಾನೂನಿನ ಜ್ಞಾನದಿಂದ ಮತ್ತು ತಿಳುವಳಿಕೆಯಿಂದ ಜನರಲ್ಲಿ ಶಕ್ತಿ ಬರುತ್ತದೆ. ತಿಳುವಳಿಕೆ ಶಕ್ತಿಯಾಗಿ ಜನಸಾಮಾನ್ಯರಿಗೆ ಧೈರ್ಯ ಬರುತ್ತದೆ. ಕಾನೂನಿನ ಅರಿವಿನಿಂದ ಜನಸಾಮಾನ್ಯರಿಗೆ ಸ್ವಸಾಮರ್ಥ್ಯ ಬರುತ್ತದೆ ಮತ್ತು ಎಚ್ಚರಿಕೆಯಿಂದ ವ್ಯವಹಾರವನ್ನು ನಿರ್ವಹಿಸುತ್ತಾನೆ.
ಇದುವರೆಗೆ ನಮಗೆ ಕಾನೂನಿನ ಅರಿವು ಏಕೆ ಬೇಕು ಈ ಕುರಿತು ವಕೀಲರಾದ ಸೋಮವಾರಪೇಟೆಯ ಪವಿತ್ರ ಹೆತ್ತೂರ್ ಅವರಿಂದ ಮಾಹಿತಿಯನ್ನು ಕೇಳಿದಿರಿ. ಇನ್ನು ಮುಂದೆ ಮಡಿಕೇರಿಯ ಚಿತ್ರಾ ಆರ್ಯನ್ ಅವರಿಂದ ಹಾಡುಗಳನ್ನು ಆಲಿಸೋಣ.
ಮೊದಲಿಗೆ ಒಂದು ಗಣಪತಿ ಸ್ತುತಿ.
ವಂದಿಪೆ ಶ್ರೀ ಗಣನಾಥನೇ ಮಂದರಹರ ಮಂದಹಾಸವದನನೇ, ಭಕ್ತಿಯ ಪುಷ್ಪಗಳ ಅರ್ಪಿಸುವೆ ತವ ಪಾದಕ್ಕೆ. ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓಂಕಾರನಾದ ಲೋಲ ಹೇ ಗಣಪ, ಓಂಕಾರ ರೂಪ ಹೇ ಗಣಪ. ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ.
ಗಜಮುಖದವನೇ ಗಣಗಳಿಗೊಡೆಯನೇ, ಪ್ರಥಮ ಪೂಜೆಯನು ಪಡೆಯುವ ದೇವನೇ. ಗಜಮುಖದವನೇ ಗಣಗಳಿಗೊಡೆಯನೇ, ಪ್ರಥಮ ಪೂಜೆಯನು ಪಡೆಯುವ ದೇವನೇ. ಆತ್ಮಲಿಂಗವನು ಧರೆಯಲ್ಲಿಟ್ಟವನೇ, ಆತ್ಮಲಿಂಗವನು ಧರೆಯಲ್ಲಿಟ್ಟವನೇ, ಬಾಲಗಣೇಶನೇ ಕರೆವೆನು ಬಾ ಓ ಎನ್ನುವ ಗಣಪ, ಕರೆದಾಗ ಓ ಎನ್ನುವ ಗಣಪ. ಮೋದಕ ಪ್ರಿಯಕರ ಮೂಷಿಕ ವಾಹನ, ಶಿವಗಿರಿಜೆಯರ ಪ್ರೀತಿಯ ನಂದನ. ಮೋದಕ ಪ್ರಿಯಕರ ಮೂಷಿಕ ವಾಹನ, ಶಿವಗಿರಿಜೆಯರ ಪ್ರೀತಿಯ ನಂದನ. ಮಹಾಗಣಪತಿ ಪರಮದಯಾಕರ, ಮಹಾಗಣಪತಿ ಪರಮದಯಾಕರ, ಶಂಭೋ ನಂದನ ಕರೆವೆನು ಬಾ ಓ ಎನ್ನುವ ಗಣಪ, ಕರೆದಾಗ ಓ ಎನ್ನುವ ಗಣಪ, ಓ ಎನ್ನುವ ಗಣಪ, ಓ ಎನ್ನುವ ಗಣಪ.
ಒಂದು ಭಾವಗೀತೆ, ರಚನೆ ಜಯಪ್ಪ ಹೊನ್ನಾಳಿ. ಪರರ ಸೇವೆ ಪರಮವೆಂದು ನೊಂದ ಜೀವ ತನ್ನದೆಂದು ಸೇವೆಗೈದು ಬೆಂದ ಭಾವ ಹಗಲು ನಲಿವ ತಾರಿಣಿ. ಕವಿದ ಶೋಕದಿರುಳಿನಲ್ಲಿ ಮಂಕುಬಾಳ ಬೆಳಗಲೆಂದು ತನ್ನ ತಾನೆ ಚಾಚಿಕೊಳ್ಳುವ ಹಗಲು ನಲಿವ ತಾರಿಣಿ ದೀಪಧಾರಿಣಿ ದೀಪಧಾರಿಣಿ. ಕಣ್ಣ ನೀರ ಸನ್ನೆಯರಿತು ದುಃಖದಾಳ ಮೌನ ಬೆರೆತು ಶುಶ್ರೂಷೆಯಲೆಲ್ಲ ಮರೆಸಿ ತಾಯಿ ತಂದೆಯೆಲ್ಲ ಎನಿಸಿ ಧೈರ್ಯ ನೀಡ ಸಾಹಸಿ ದೀಪಧಾರಿಣಿ ದೀಪಧಾರಿಣಿ. ಸಮಯ ತಾನು ಮರುಗುತ್ತಿರಲು ಲೆಪ್ಪೆ ಮುಚ್ಚದಂತೆ ಶ್ರಮಿಸಿ, ದೃಷ್ಟಿಯನ್ನೇ ಹಾಸಿ ಹೊಚ್ಚಿ ರೋಗಿ ಪೊರೆವ ತಾಪಸಿ, ಸಹೋದರಿ ಸುಹಾಸಿನಿ ದೀಪಧಾರಿಣಿ ದೀಪಧಾರಿಣಿ. ಪರರ ಸೇವೆ ಪರಮವೆಂದು ನೊಂದ ಜೀವ ತನ್ನದೆಂದು ಸೇವೆಗೈದು ಬೆಂದ ಭಾವ ಅಗಲು ನಲಿವ ತಾರಿಣಿ ದೀಪಧಾರಿಣಿ ದೀಪಧಾರಿಣಿ. ಜನಪದ ಗೀತೆ. ಮಾದೇವ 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 ಮಾದೇವ. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಬೆಳಗ್ಯೂನಿ ತುಪ್ಪಾವ ಕಾಸ್ಯೂನಿ, ತಪ್ಪಾಳೆ ಬೆಳಗ್ಯೂನಿ ತುಪ್ಪಾವ ಕಾಸ್ಯೂನಿ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದ್ಯಪ್ಪ, ಕಿತ್ತಾಡಿ ಬರುವ ಪರುಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಬೆಟ್ಟತ್ಕೊಂಡು ಹೋಗೋರ್ಗೆ ಹಟ್ಟಿ ಅಂಬಲ ವ್ಯಾಕ, ಬೆಟ್ಟದ್ ಮಾದೇವ ಗತಿಯೆಂದು ಮಾದೇವ ನೀವೇ. ಬೆಟ್ಟದ್ ಮಾದೇವ ಗತಿಯೆಂದು ಅವರಿಂದ ಹಟ್ಟಿ ಅಂಬಲವ ಮರೆತಾರೋ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಮಾದೇವ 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 ಮಾದೇವ. ಒಂದು ಕೃತಿ ಅಮೃತವರ್ಷಿಣಿ ರಾಗದ್ದು, ಆದಿತಾಳ. ಪರಿಪಾಲಿಸೆಮ್ಮ ಶೃಂಗೇರಿ ಶಾರದೆ, ತುಂಗಾ ತೀರದಿ ನೆಲೆಸಿಹ ಮಾತೆ. ಪರಿಪಾಲಿಸೆಮ್ಮ ಶೃಂಗೇರಿ ಶಾರದೆ, ತುಂಗಾ ತೀರದಿ ನೆಲೆಸಿಹ ಮಾತೆ. ಪರಿಪಾಲಿಸೆಮ್ಮ ಶೃಂಗೇರಿ ಶಾರದೆ, ಶೃಂಗೇರಿ ಶಾರದೆ, ಶೃಂಗೇರಿ ಶಾರದೆ. ಗಂಧದ ನಾಡಿನಲ್ಲಿ ಶ್ರೀಗಂಧ ಮಾಲೆ ಧರಿಸಿ, ಸಂಗೀತ ಸಾಹಿತ್ಯ ಕಲೆಗಳನ್ನು ಮೆರೆಸಿ. ಗಂಧದ ನಾಡಿನಲ್ಲಿ ಶ್ರೀಗಂಧ ಮಾಲೆ ಧರಿಸಿ, ಸಂಗೀತ ಸಾಹಿತ್ಯ ಕಲೆಗಳನ್ನು ಮೆರೆಸಿ. ಕನ್ನಡ ನಾಡಿನ ಶೃಂಗದಲ್ಲಿ ಮೆರೆವಾ, ಕನ್ನಡ ನಾಡಿನ ಶೃಂಗದಲ್ಲಿ ಮೆರೆವಾ ರಾಜರಾಜೇಶ್ವರಿ ಶ್ರೀ ಭುವನೇಶ್ವರಿ. ಕನ್ನಡ ನಾಡಿನ ಶೃಂಗದಲ್ಲಿ ಮೆರೆವಾ ರಾಜರಾಜೇಶ್ವರಿ ಶ್ರೀ ಭುವನೇಶ್ವರಿ. ಪರಿಪಾಲಿಸೆಮ್ಮ ಶೃಂಗೇರಿ ಶಾರದೆ, ತುಂಗಾ ತೀರದಿ ನೆಲೆಸಿಹ ಮಾತೆ.
ಅದ್ವೈತ ಸಿದ್ಧಾಂತ ಶ್ರೀಶಂಕರರಿಗೆ ಒಲಿದಿಹ ವಿಜಯ ವಿದ್ಯಾರಣ್ಯರು ಸೇವಿಸಿ ಪಾಡಿಹ. ಅಂಬಿಕೆ ಲಲಿತೆ ಜಗದಾಂಬೆ ನೀನಾಗಿ, ಅಂಬಿಕೆ ಲಲಿತೆ ಜಗದಾಂಬೆ ನೀನಾಗಿ, ಮುದ್ದು ರಾಮ ಸುತನ ಭವನಿಗೂ ತಾಯೇ ಪರಿಪಾಲಿಸಮ್ಮ. ಶೃಂಗೇರಿ ಶಾರದೆ ತುಂಗಾ ತೀರದಿ ನೆಲೆಸಿಹ ಮಾತೆ ಪರಿಪಾಲಿಸಮ್ಮ. ಶೃಂಗೇರಿ ಶಾರದೆ, ಶೃಂಗೇರಿ ಶಾರದೆ, ಶೃಂಗೇರಿ ಶಾರದೆ.
ಇದುವರೆಗೆ ಮಡಿಕೇರಿಯ ಚಿತ್ರಾ ಆರ್ಯನ್ ಅವರಿಂದ ಹಾಡುಗಳನ್ನು ಆಲಿಸಿದಿರಿ. ಇದಾಗಿತ್ತು ಇಂದಿನ ಮಹಿಳಾಲೋಕ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಶ್ರೋತೃಗಳೇ, ಮುಂದಿನ ಮಹಿಳಾಲೋಕದಲ್ಲಿ ಮತ್ತೆ ಭೇಟಿಯಾಗೋಣ. ಅದುವರೆಗೆ ಎಲ್ರಿಗೂ ನಮಸ್ಕಾರ. ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.